ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ, ಆರಾಮದಿರಂತ ಅನ್ಕೊತೀನಿ. ಇವತ್ತಿನ ರೆಸಿಪಿ ಏನಂದ್ರೆ ಚವಳಿಕಾಯಿ ಪಲ್ಯ. ನಮ್ಮ ಉತ್ತರ ಕರ್ನಾಟಕಕ್ಕೆ ಫೇಮಸ್ ಇದು ಪಲ್ಯ. ಇದನ್ನು ಮಾಡೋದು ಭಾಳ ಈಸಿನೂ ಹೌದು. ಮತ್ತು ಈ ಥರ ಜವಾರಿ ಚವಳಿಕಾಯಿ ಇದ್ರೆ ಸಣ್ಣ ಸಣ್ಣದಾಗಿರುವು ಭಾರಿ ಮಸ್ತ್ ಆಕೈತೆ ಪಲ್ಯ. ಬರ್ರಿ ಇದನ್ನು ಹೆಂಗೆ ಮಾಡೋದಂತ ಹೇಳಿ ನೋಡೋಣಂತ. ಸ್ಟಾರ್ಟಿಂಗ್ ಇವನ್ನ ಸ್ವಚ್ಛಗೆ ತೊಳೆದು ಒಂದು ಎರಡು ಮೂರು ಸತಿ ಸ್ವಚ್ಛಗೆ ತೊಳಿಬೇಕು. ಆಮೇಲೆ ಇದನ್ನು ತೊಳೆದು ತೆಗೆದು ಒಂದು ಕಾಟನ್ ಅರ್ಬಿ ಮೇಲೆ ಹಾಕಿ ಸ್ವಲ್ಪ ಒರೆಸಿ ಆಮೇಲೆ ಸೋಸ್ಕೋಬೇಕು. ಸೋಸಿ ತೊಳೆದ್ರೆ ನೀರೆಲ್ಲ ಒಳಗೆ ಹೋಗ್ಬಿಡ್ತೈತಿ ಮತ್ತು ಪಲ್ಯ ಎಲ್ಲ ಸಪ್ಪು ಸಪ್ಪು ಆಕೈತಿ. ಈ ಥರ ಫಸ್ಟಿಗೆ ತೊಳ್ಕೊಂಡು ಒಂದು ಸಲ ಒರೆಸ್ಕೊಂಡು ಆಮೇಲೆ ಇವನ್ನ ಸೋಸ್ಕೋಬೇಕು. ಇವನ್ನ ಸ್ವಲ್ಪ ಜನ ಕಟ್ ಮಾಡ್ಕೋತಾರೆ ಚಾಕುಲಿ, ಆ ಥರ ಕಟ್ ಮಾಡ್ಕೋಬಾರ್ದು. ಯಾಕಂದರೆ ಈ ಥರ ನಾರುಗಳು ಉಳಿದು ಬಿಡ್ತಾವಲ್ಲಿ, ಅದು ಪಲ್ಯ ಅಷ್ಟು ರುಚಿ ಆಗಂಗಿಲ್ಲ. ಈ ಥರ ಟಿ ವಿ ನೋಡ್ಕೊತ ಅಥವಾ ಏನಾರ ಯಾರ ಜೊತೆನಾರ ಮಾತಾಡ್ಕೊತ ಸೋಸ್ಕೊರಿ, ಅಂದ್ರೆ ಟೈಮ್ ಪಾಸ್ ಆದಂಗೆ ಆಕೈತಿ. ಹಂಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಎರಡು ಗಡ್ಡೆ ಬೆಳ್ಳುಳ್ಳಿ, ಹಸಿ ಶುಂಠಿ, ಹಂಗೆ ಒಂದು ಸ್ಪೂನಷ್ಟು ಜೀರಿಗೆನ ತೊಗೊಂಡೀನಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಎಲ್ಲ ಪಲ್ಯಕ್ಕೂ ಆಲ್ಮೋಸ್ಟ್ ಎಲ್ಲ ಪಲ್ಯಕ್ಕೂ ನಾವು ಈ ಥರ ಖಾರನ ಮಾಡಿ ಹಾಕೋತೀವಿ, ಟೇಸ್ಟ್ ಚಲೋ ಆಗ್ತೈತಿ. ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಹಂಗೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿದ್ರೆ ಒಂದು ವಾರ ಇಲ್ಲ ಒಂದು ಹದಿನೈದು ದಿನ ಇಟ್ಟರು ಈ ಖಾರ ಏನೂ ಆಗಂಗಿಲ್ಲ, ಕೆಡಂಗಿಲ್ಲ, ಚಲೋನೇ ಇರ್ತೈತಿ. ಈಗ ಇದನ್ನೆಲ್ಲ ಹಾಕಿ ಇದನ್ನು ಸಣ್ಣಗೆ ರುಬ್ಕೋಬೇಕು. ಅಂದರೆ ಜಾಸ್ತಿ ಸಣ್ಣಗೇನೂ ಆಗಂಗಿಲ್ಲ, ಇತ್ತಾಗ ತರಿ ತರಿಯಾಗಿಯೂ ಅಲ್ಲ. ಈ ಥರ ನೋಡ್ಬೋದು ಇಲ್ಲೇ ನೀವು. ಈ ಥರ ರುಬ್ಬಿ ಒಂದು ವಾರಗಟ್ಟಲೆ ನಾವು ಇಟ್ಕೋಬೋದು ಇದನ್ನು. ಈಗ ಚವಳಿಕಾಯಿ ನಾನು ನಿನ್ನೆ ರಾತ್ರಿನ ಟಿ ವಿ ನೋಡ್ಕೊಂತ ಸೋಸ್ಕೊಂಡಿದ್ದೆ. ಬೆಳಗ್ಗೆ ಎದ್ದು ಏನೂ ಆಗಿರಂಗಿಲ್ಲ. ರಾತ್ರಿ ಸೋಸಿದ್ರೆ ಎರಡು ದಿವ್ಸಗಟ್ಟಲೆ ಇಡಬಾರ್ದು. ಇದನ್ನು ಚಲೋ ಹುರ್ಕೋಬೇಕು. ನಡುವೆ ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಹುರ್ಕೋಬೇಕು. ಈ ಥರ ಆಗಬೇಕು ಹುರಿದಿದ್ದು. ಅಲ್ಲಿವರೆಗೂ ಚಲೋ ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹುರ್ಕೋಬೇಕು. ಆಮೇಲೆ ಒಂದು ಬಾಳ್ಗಿಗೆ ಸ್ವಲ್ಪ ಎಣ್ಣೆ, ಅಂದರೆ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸ್ವೆ, ಜೀರಿಗೆ, ಒಂದು ಉಳ್ಳಾಗಡ್ಡಿ ಅಂದರೆ ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೋಬೇಕು. ಸ್ವಲ್ಪ ಕರಿಬೇವು ಇದನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಉಳ್ಳಾಗಡ್ಡಿ ಏನು ಕೆಂಪಗಾಗಬೇಕಂತೇನಿಲ್ಲ, ಸ್ವಲ್ಪ ಬೇಯಬೇಕು, ಸಾಫ್ಟ್ ಆಗಬೇಕು ಉಳ್ಳಾಗಡ್ಡಿ. ಆಮೇಲೆ ನಾವು ಇದಕ್ಕೆ ಆವಾಗ ರುಬ್ಬಿ ಇಟ್ಕೊಂಡಿದ್ವಲ್ಲ ಅದನ್ನು ಸ್ವಲ್ಪ ಖಾರ ಹಾಕ್ಕೊಳಕತ್ತೀನಿ. ಒಂದು ಸ್ಪೂನ್ ಅಷ್ಟು ಹಾಕ್ಕೊಂಡೇನಿ. ನಿಮಗೆ ಎಷ್ಟು ಖಾರಕ್ಕೆ ತಕ್ಕಂಗೆ ನೋಡ್ಕೊಂಡು ಹಾಕೋರಿ. ಈಗ ಚವಳಿಕಾಯಿನ ಹಾಕೋಬೇಕು. ಮಾಡೋದು ಭಾಳ ಈಸಿ ರೀ ಇದನ್ನು ಪಲ್ಯ. ಇದನ್ನು ನಾವು ಚಪಾತಿ ರೊಟ್ಟಿ ಜೊತೆ ಬೆಸ್ಟ್ ಕಾಂಬಿನೇಷನ್. ಈಗ ಚೌಳಿಕಾಯಿ ಹುರಿದಿದ್ದೆಲ್ಲ ಹಾಕ್ಕೊಂಡು ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಮಸಾಲೆ ಅಂತೂ ಯಾವುದೂ ಹಾಕಿಲ್ಲ ನಾನು. ರುಚಿಗೆ ತಕ್ಕಂಗೆ ಉಪ್ಪು ಮತ್ತು ಒಂದು ಸ್ವಲ್ಪ ಅರಿಶಿನ, ಎರಡು ಸ್ಪೂನ್ ಗುರೆಳ್ಳು ಪುಡಿ ಅಂದ್ರೆ ಹುಚ್ಚೆಳ್ಳು ಪುಡಿ. ಇದನ್ನು ನಾವು ಎಲ್ಲ ಆಲ್ಮೋಸ್ಟ್ ಎಲ್ಲ ಪಲ್ಯಕ್ಕೂ ಹಾಕ್ತೇವೆ ಉತ್ತರ ಕರ್ನಾಟಕದ ಕಡೆ. ನಾವು ಇದಕ್ಕೆ ಗುರೆಳ್ಳು ಪುಡಿ ಅಂತೇವಿ, ಸ್ವಲ್ಪ ಜನ ಇದಕ್ಕೆ ಹುಚ್ಚೆಳ್ಳು ಅಂತಾರೆ, ಹುಚ್ಚೆಳ್ಳು ಪುಡಿ ಅಂತಾರೆ. ಈಗ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ನೀರು ಹಾಕ್ಬೇಕು. ಸ್ವಲ್ಪ ನೀರು ಹಾಕಿ ನೀರೆಲ್ಲ ಖಾಲಿ ಆಗುವವರೆಗೂ ಇದನ್ನು ನಾವು ಕುದಿಸ್ಕೋಬೇಕು. ನೀರು ಹಾಕಿದ ಮ್ಯಾಗೆ ರುಚಿ ನೋಡ್ಕೊರಿ ಒಂದ್ಸಲ, ಉಪ್ಪು ಕರೆಕ್ಟ್ ಆಗೈತೆ ಇಲ್ಲ ಅಂಥೇಳಿ ನೋಡಿಕೊಂಡು ಇದ್ರದ್ದು ಪ್ಲೇಟ್ ಮುಚ್ಚಿ ಒಂದು ಮೂರರಿಂದ ನಾಲ್ಕು ನಿಮಿಷ ಗ್ಯಾಸ್ ಸಣ್ಣಗೆ ಇಟ್ಕೊಂಡು ಬೇಯಿಸ್ಬೇಕು. ನೋಡ್ಬೋದಿಲ್ಲ, ಆಲ್ಮೋಸ್ಟ್ ನೀರು ಕಡಿಮೆ ಆಗ್ಯಾವು. ನೋಡ್ಬೋದಿಲ್ಲ, ಎಲ್ಲ ಡ್ರೈ ಆದಂಗೆ ಆಗೈತಿ. ಈಗ ಲಾಸ್ಟಿಗೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ chavalikayipalya ready ಆಕೈತಿ. ಈ chavalikayipalya ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಡಿರಿ. ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋನ ನೋಡಿರಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.